ತನ್ನೆದುರು ಕುಳಿತು ಈ ಜನ್ಮದಲ್ಲಿ ಆಹಾರವನ್ನೇ ಕಂಡಿಲ್ಲ ಅನ್ನುವಂತೆ ಮಾಂಸಾಹಾರವನ್ನ ತಿಂತ ಹೆಂಡವನ್ನ ನೀರಿನಂತೆ ಕುಡಿತಾ ಇರೋ ಕುಮಾರ್ನ ನೋಡಿ ಮತ್ತೊಮ್ಮೆ ತನ್ನ ಗೆಳೆಯ ಅಕ್ಷಯ್ನ ಕಡೆ ನೋಡೋ ಸೌರಭ್ ಅವನಿಗೆ ಕಣ್ಸನ್ನೆ ಮಾಡಿದ್ರೆ ಸೌರಭ್ನ ಸನ್ನೆಯನ್ನ ಅರ್ಥ ಮಾಡ್ಕೊಂಡ ಅಕ್ಷಯ್ ತನ್ನ ಫೋನ್ನ ವಿಡಿಯೋ ಕ್ಯಾಮ್ರಾ ಆನ್ ಮಾಡಿ ಈಗ ಮಾತಾಡು ಅನ್ನೋ ಸನ್ನೆ ಕೊಡ್ತಾನೆ. ಆಗ ಸೌರಭ್, ತಗೋ ಕುಡಿ ಕುಮಾರ್, ನಿಂಗೆ ಡ್ರಿಂಕ್ಸ್ ಮಾಡೋದು ಅಂದ್ರೆ ತುಂಬಾ ಇಷ್ಟವೇನೋ ಅಲ್ವಾ? ಆವತ್ತು ನಿನ್ ಮೇಲೆ ಕೈ ಮಾಡ್ದೆ, ಕ್ಷಮಿಸ್ಬಿಡು ಕುಮಾರ್, ಅವತ್ತೇನೋ ಬಹಳ ಕೋಪ ಬಂದಿತ್ತು ಅಂತ ಬಹಳ ಮೃದುವಾಗಿ ನುಡಿತಾನೆ ಸೌರಭ್. ಆಗ ಕುಮಾರ್, ಅಯ್ಯೋ ಅದೆಲ್ಲ ಪರವಾಗಿಲ್ಲ ಬಿಡಿ ಸರ್, ಅದನ್ನೆಲ್ಲ ನಾನು ಮನ್ಸಲ್ಲಿ ಇಟ್ಕೊಂಡಿಲ್ಲ, ನೀವು ತುಂಬಾನೇ ಒಳ್ಳೆಯವರು ಸೌರಭ್ ಸರ್. ಹೊಟ್ಟೆ ಹಸಿವಾಗ್ತಿದೆ ಊಟ ಕೊಡ್ಸಿ ಅಂದ್ರು ಹಿಂದು ಮುಂದು ನೋಡೋ ಜನರ ಮಧ್ಯೆ ನೀವು ನಂಗೆ ಕುಡಿಯೋಕೆ ಕೊಡ್ಸಿದ್ದು ಅಲ್ದೆ ಹೊಟ್ಟೆ ತುಂಬಾ ತಿನ್ಸಿ ಮನೆಗೂ ಪಾರ್ಸಲ್ ತೆಗೆದುಕೊಂಡು ಹೋಗು ಅಂತಿದ್ದೀರಾ. ನಾನು ಇದುವರೆಗೂ ನಿಮ್ಮಷ್ಟು ಒಳ್ಳೆಯವರನ್ನ ನೋಡಿಯೇ ಇಲ್ಲ ಸರ್ ಅನ್ನೋ ಕುಮಾರ್ಗೆ, ಹಾಗಾದ್ರೆ ನಿಂಗೆ ನನ್ ಮೇಲೆ ಕೋಪ ಇಲ್ವಾ ಎಂದು ಸೌರಭ್ ಪ್ರಶ್ನಿಸಿದಾಗ ಕುಮಾರ್, ಇಲ್ಲ ಸರ್, ನಿಮ್ ಮೇಲಂತೂ ಸ್ವಲ್ಪವೂ ಕೋಪ ಇಲ್ಲ ಅಂತ ಹೇಳ್ತಾನೆ. ಆಗ ಸೌರಭ್, ಹಾಗಾದ್ರೆ ನಿಂಗೆ ನಿವೇದನಾ ಮೇಡಮ್ ಮೇಲೆ ಕೋಪವಿರಬಹುದೇನೋ ಅಂತ ಕೇಳಿದ್ರೆ, ಛೇಛೆ, ಆ ಮೇಡಮ್ ಮೇಲೆ ನಾನ್ ಯಾಕೆ ಕೋಪ ಮಾಡ್ಕೊಳ್ಳಿ ಸರ್, ಅವರಂತೂ ತುಂಬಾನೇ ಒಳ್ಳೆಯವರು. ಇಡೀ ಕಾಲೇಜ್ನಲ್ಲಿ ಪಿ ಯು ಸಿ ವಿಭಾಗದಲ್ಲಿ ನಿವೇದನಾ ಮೇಡಮ್ ತುಂಬಾನೇ ಒಳ್ಳೆಯವರು. ಎಷ್ಟೋ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದಾರೆ ಅವರು. ಯಾರ ತಂಟೆಗೂ ಹೋಗಲ್ಲ, ತಾವಾಯ್ತು ತಮ್ಮ ಕೆಲ್ಸ ಆಯ್ತು ಅನ್ಕೊಂಡು ನಡೆಯೋ ಹೆಣ್ಣು ಅಂತ ಹೇಳ್ತಾನೆ ಕುಮಾರ್. ಆಗ ಸೌರಭ್, ನಿಂಗೆ ನನ್ ಮೇಲೂ ಕೋಪ ಇಲ್ಲ, ನಿವೇದನಾ ಮೇಡಮ್ ಮೇಲೂ ಕೋಪವಿಲ್ಲ ಅಂದ್ಮೇಲೆ ಮತ್ ಯಾಕೆ ನಮ್ಮನ್ನ ಸ್ಪೋರ್ಟ್ಸ್ ರೂಮ್ನಲ್ಲಿ ಕೂಡ್ ಹಾಕಿ ನಾವಿಬ್ರು ಏನೋ ತಪ್ಪು ಮಾಡ್ತಾ ಇದ್ವಿ ಅನ್ನೋವಂತೆ ಎಲ್ರೆದ್ರು ಅನುಮಾನ ಮಾಡೋಕೆ ನೋಡಿದ್ದು ಅನ್ನೋ ಪ್ರಶ್ನೆ ಮುಂದಿಟ್ಟ ಸೌರಭ್, ಈಗ್ಲಾದ್ರೂ ಸತ್ಯ ಹೇಳ್ಬಿಡೋ ಮಾರಾಯ ಎಂದು ಒಳಗೊಳಗೆ ಚಡಪಡ್ಸೋವಾಗ, ಅದಾ ಹಾಗೆ ಮಾಡೋಕೆ ಗಿರಿಧರ್ ಸರ್ ಹೇಳ್ಕೊಟ್ಟಿದ್ದು, ಜೊತೆಗೆ ನಿಮ್ಮನ್ನ ಇಷ್ಟಪಡೋ ಆ ಸಂಧ್ಯಾ ಮೇಡಮ್ ಕೂಡ ಇದ್ರು ಸರ್ ಅನ್ನೋ ಮೂಲಕ ಸತ್ಯದ ಸಣ್ಣ ಎಳೆ ಬಿಡಿಸ್ತಾನೆ ಕುಮಾರ್. ಅಷ್ಟು ಸಾಕಿತ್ತು ಸೌರಭ್ಗೆ. ಇನ್ನೀಗ ಎಲ್ಲ ವಿಷಯವನ್ನ ಬಾಯ್ ಬಿಡಿಸ್ಬೋದು ಅನ್ನೋ ಧೈರ್ಯದಲ್ಲಿ ಅದೇನೇನ್ ನಡೀತು ಅಂತ ಪೂರ್ತಿಯಾಗಿ ಹೇಳು ಕುಮಾರ್, ತಗೋ ಇನ್ನಷ್ಟು ಕುಡಿದ್ಬಿಟ್ಟು ತಿನ್ನು ಅಂತ ಮತ್ತಷ್ಟು ಮದ್ಯವನ್ನ ಅವನತ್ತ ತಳ್ದಾಗ ಮದ್ಯದ ಲೋಟವನ್ನ ತನ್ನ ತುಟಿಗೇರಿಸ್ತಾ, ಅವತ್ತು ಅವರಿಬ್ರು ನಂಗೆ ಹೀಗೆಲ್ಲ ಮಾಡ್ಬೇಕು ಅಂತ ಹೇಳಿದ್ದು ಸರ್, ಜೊತೆಗೆ ಸ್ವಲ್ಪ ದುಡ್ಡನ್ನು ಸಹ ಕೊಟ್ರು. ಹೇಗೂ ಪಿ ಯು ಸಿ ವಿಭಾಗದ ಅಟೆಂಡರ್ ಲಕ್ಷ್ಮಣ್ ರಜೆ ಹಾಕ್ತೀನಿ ಅಂತ ಎರಡು ದಿನ ಮೊದ್ಲೇ ಹೇಳಿದ್ನಂತೆ, ಅದಕ್ಕೆ ಗಿರಿಧರ್ ಸರ್ ನನ್ನನ್ನ ಕರೆದು ನಿಮ್ಮಿಬ್ರನ್ನ ಒಂದೇ ರೂಮಲ್ಲಿ ಕೂಡ್ ಹಾಕ್ಬೇಕು ಅಂತ ಹೇಳಿದ್ರು.
ಆಗ ಸಂಧ್ಯಾ ಮೇಡಮ್ ಬೆಳಿಗ್ಗೆ ಬಾಗ್ಲು ತೆರೆದಾಗ ಎಲ್ರೆದ್ರು ನೀವಿಬ್ರು ನಿಶ್ಶಬ್ದವಾಗಿ ನಿಮ್ಮದೇ ಲೋಕದಲ್ಲಿ ಮುಳುಗಿದ್ರಿ ಅಂತ ಸುಳ್ಳು ಹೇಳ್ಬೇಕು, ಒಟ್ನಲ್ಲಿ ಎಲ್ರೆದ್ರು ನೀವಿಬ್ರು ತಪ್ಪು ಮಾಡ್ತಾ ಇದ್ದೀರಾ ಅಂತ ಬಿಂಬಿಸ್ಬೇಕು ಅಂತಾನು ಹೇಳಿದ್ರು ಸರ್. ಗಿರಿಧರ್ ಸರ್ ಆ ಸಂಸ್ಥೆಯ ಮುಖ್ಯಸ್ಥ, ಅವರೇ ಹೇಳಿದ್ಮೇಲೆ ನನಗೇನು ಅಂತ ನಾನು ಒಪ್ಕೊಂಡ್ಬಿಟ್ಟೆ. ಒಂದ್ ವೇಳೆ ನಾನು ಅವ್ರ ಮಾತನ್ನ ಕೇಳ್ದೆ ಹೋದ್ರೆ ನನ್ನನ್ನ ಕೆಲ್ಸದಿಂದ ತೆಗೆದ್ರೆ ಅನ್ನೋ ಭಯವೂ ಇತ್ತು ಸರ್ ನನಗೆ. ಏನ್ ಮಾಡ್ಲಿ, ನಾನು ಕೂಡ ಮಕ್ಳ ಜೊತೆಗೆ ನನ್ನ ಕುಟುಂಬವನ್ನ ಸಾಕೋಕೆ ನನಗೂ ಆ ಕೆಲಸ ಒಂದೇ ಆಧಾರ ಅಂತ ತನ್ನ ಪಾಲಿನ ಸತ್ಯವನ್ನ ಹೇಳಿ ಮುಗಿಸಿದ ಕುಮಾರ್ ನಿರಾಳನಾದ್ರೆ, ವಿಷಯ ಇದೇ ಇರಬಹುದು ಅಂತ ಮೊದ್ಲೇ ಊಹಿಸಿದ್ದ ಸೌರಭ್ ಈಗ ಮಾತ್ರ ಮತ್ತಷ್ಟು ಕೋಪದಿಂದ ಕುದಿಯ ಹತ್ತಿದ್ದ. ತನ್ನ ಗೆಳೆಯನ್ ಕಡೆಗೆ ತಿರುಗಿ ಹೋಗೋಣ ಅಂದಾಗ ಒಪ್ಪಿಗೆ ಕೊಟ್ಟ ಅಕ್ಷಯ್ ಮೇಲೆದ್ರೆ ತಾನು ಮೇಲೆದ್ದು ಓಕೆ ಕುಮಾರ್, ನಾಳೆ ಕಾಲೇಜ್ನಲ್ಲಿ ಸಿಗೋಣ ಅಂತ ಅವನು ಕುಡಿದು ತಿಂದಿದ್ದಕ್ಕೆ ಬಿಲ್ ಕೊಟ್ಟು ಆಚೆಗೆ ಬರ್ತಾನೆ ಸೌರಭ್. ಈಗ ಸಮಾಧಾನ ಆಯ್ತಾ ಸೌರಭ್, ಈಗ್ಲಾದ್ರೂ ನೆಮ್ಮದಿಯಿಂದ ಊಟ ಮಾಡ್ಬಾ ಅಂತ ಕರೆಯೋ ಅಕ್ಷಯ್ನ ಆಹ್ವಾನವನ್ನ ನಯವಾಗಿ ನಿರಾಕರಿಸಿದ ಸೌರಭ್, ಇನ್ನು ಪೂರ್ತಿಯಾಗಿ ಸಮಾಧಾನ ಆಗಿಲ್ಲ ಅಕ್ಷಯ್, ನಾಡಿದ್ದು ಆ ವಿಡಿಯೋವನ್ನ ಎಲ್ರೆದ್ರು ಪೂರ್ತಿ ಸಂಸ್ಥೆಯ ಎದುರು ಇಡ್ತೀನಿ. ಅದಕ್ಕೂ ಮೊದಲು ಅಂದ್ರೆ ನಾಳೆ ಸಂಸ್ಥೆಯ ಡೈರೆಕ್ಟರ್ಗಳನ್ನ ನಾನೇ ಪರ್ಸನಲ್ ಆಗಿ ಭೇಟಿ ಮಾಡಿ ಈ ವಿಡಿಯೋವನ್ನ ತೋರಿಸಿ ನಾಡಿದ್ದು ಕಾಲೇಜಿಗೆ ಬನ್ನಿ ಅಂತ ನಾನೇ ಇನ್ವೈಟ್ ಮಾಡ್ತೀನಿ. ಎಲ್ರೆದ್ರು ಸಂಧ್ಯಾ ಮತ್ತೆ ಗಿರಿಧರ್ ಮುಖವಾಡವನ್ನ ಕಳಚಿ ಎಸಿತೀನಿ ಅಂತ ರೋಷದಿಂದ ಹೇಳ್ದಾಗ, ನಾನ್ ಕಂಡಂತೆ ನೀನು ಅಷ್ಟು ಸುಲಭವಾಗಿ ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಒಂದು ರೀತಿಯ don't care attitude ತೋರ್ಸೋನು ನೀನು. ಆದ್ರೆ ಈ ವಿಷಯವನ್ನ ಮಾತ್ರ ಯಾಕಿಷ್ಟು ಗಂಭೀರವಾಗಿ ತೆಗೆದುಕೊಂಡೆ? ಆ ಲೇಡಿ ಲೆಕ್ಚರರ್ಗೋಸ್ಕರನಾ? ನಿನ್ ಜೊತೆಗೆ ಅವರ ಹೆಸರು ತಳುಕ್ ಹಾಕೊಂಡಿದೆ ಅನ್ನೋ ಅಂಜಿಕೆಗ ಎಂದು ಪ್ರಶ್ನಿಸಿದ ಅಕ್ಷಯ್ಗೆ, ಹೌದು ಅಕ್ಷಯ್, ನಾನು ನನ್ನೊಬ್ಬನ ವಿಚಾರವಾಗಿದ್ರೆ ಇಷ್ಟು ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ನಿವೇದನಾ ಮೇಡಮ್ಗೋಸ್ಕರವೇ ಇಷ್ಟು ತಲೆ ಕೆಡಿಸ್ಕೊಂಡಿದ್ದು ನಾನು. ಇದು ಒಂದು ವಿಷಯಕ್ಕೆ ಅವರು ಬಹಳವೇ ನೊಂದ್ಕೊಂಡಿದ್ದಾರೆ, ಸೋತ್ ಹೋಗಿದ್ದಾರೆ. ಅವರ ವೇದನೆಯನ್ನ ನೋಡೋಕೆ ನನ್ನಿಂದ ಆಗೋದಿಲ್ಲ. ಅದ್ರಲ್ಲೂ ಅವರು ಕಣ್ಣೀರು ಹಾಕೋವಾಗಂತೂ ನನ್ನ ಮನಸ್ಸು ಇನ್ನಿಲ್ಲದಂತೆ ಚಡಪಡಿಸ್ಬಿಡುತ್ತೆ. ಅವರಿಗೋಸ್ಕರವೇ ನಾನು ಇಷ್ಟೆಲ್ಲ ಶ್ರಮ ತೆಗೆದುಕೊಂಡಿದ್ದು. ಇನ್ನಾದ್ರೂ ಅವರು ಮೊದಲಿನಂತೆ ನೆಮ್ಮದಿಯಿಂದ ಕೆಲಸ ಮಾಡಿದ್ರೆ ಸಾಕು ಅಂತಾನೆ ಸೌರಭ್. ಅವನ್ ಮಾತುಗಳನ್ನ ಕೇಳ್ತಾ ಕ್ಷಣದಿಂದ ಕ್ಷಣಕ್ಕೆ ಬದಲಾಗ್ತಾ ಇದ್ದ ಅವನ ಮುಖದ ಹಾವಭಾವಗಳನ್ನೇ ಗಮನಿಸೋ ಅಕ್ಷಯ್, ನಾನೊಂದ್ ಮಾತ್ ಕೇಳಿದ್ರೆ ಸತ್ಯ ಹೇಳ್ತೀಯಾ? ನೀನು ಆ ಕಾಲೇಜ್ಗೆ ಬಂದಾಗಿನಿಂದ ನಿನ್ನ ಮಾತಿನಲ್ಲಿ ನಿವೇದನಾ ಮೇಡಮ್ ಅನ್ನೋ ಹೆಸರಿನ ಹೊರತಾಗಿ ಬೇರೇನು ಬರೋದೇ ಇಲ್ಲ. ಯಾವಾಗ ನೋಡಿದ್ರು ಅವ್ರ ಬಗ್ಗೆಯೇ ಮಾತಾಡ್ತಾ ಇರ್ತೀಯ. ನಾನು ಏನೇ ಕೇಳಿದ್ರು ಹೇಳಿದ್ರು ನಿಂಗೆ ಅವ್ರ ಹೆಸರಿನ ಹೊರತಾಗಿ ಬೇರೆ ಯಾರ ಹೆಸರು ನೆನಪಿಗೆ ಬರೋಲ್ಲ ಅನ್ನುವಂತೆ ಆಡ್ತೀಯ. ಇದೆಲ್ಲಕ್ಕೂ ಏನಾದ್ರೂ ವಿಶೇಷವಾದ ಕಾರಣವಿದ್ಯಾ ಅಂದ್ರೆ ಎಂದು ಮಾತು ನಿಲ್ಲಿಸುವ ಅಕ್ಷಯ್ ತನ್ನ ಮಾತನ್ನ ಸೌರಭ್ ಮುಂದುವರಿಸ್ಲಿ ಅಂತ ಕಾದ್ರೆ ಒಂದೆರಡು ನಿಮಿಷ ಮೌನವಾಗಿದ್ದ ಸೌರಭ್ ಬಳಿಕ ತನ್ನ ಫೋನ್ನಲ್ಲಿದ್ದ ನಿವೇದನಾಳ ಫೋಟೋವನ್ನ ಅಕ್ಷಯ್ ಎದುರು ಹಿಡಿಯುತ್ತಾ, ಶೀಸ್ ನಿವೇದನ, ಎಲ್ರ ಪಾಲಿಗೂ ಇವರು ನಿವೇದನ, ನಿವಿ, ಧನು ಇರಬಹುದು, ಆದ್ರೆ ನನ್ನ ಪಾಲಿಗೆ ಇವರು Veda. She is my love Akshay. ಒಂದಲ್ಲ ಎರಡಲ್ಲ, ಹತ್ತು ವರ್ಷದಿಂದ ಇವರನ್ನ ಪ್ರೀತಿಸ್ತಾ ಇದ್ದೀನಿ ಅಂತಾನೆ. ಸೌರಭ್ನ ಕೈಯಿಂದ ಫೋನ್ ಪಡೆದ ಅಕ್ಷಯ್ ಅದ್ರಲ್ಲಿದ್ದ ನಿವೇದನಾಳ ಫೋಟೋವನ್ನ ನೋಡ್ತಾ, ತುಂಬಾ ಚೆನ್ನಾಗಿದ್ದಾರೆ ಹುಡ್ಗಿ, ನಿನ್ಗೂ ಕೂಡ ಒಳ್ಳೆ ಮ್ಯಾಚ್ ಅನ್ಸುತ್ತೆ, ನೋಡೋಕು ಲಕ್ಷಣವಾಗಿದ್ದಾರೆ, ಆದ್ರೆ ಸ್ವಲ್ಪ ಗಂಭೀರ ಸ್ವಭಾವ ಅನ್ಸುತ್ತೆ ಅಲ್ವಾ? ಇರ್ಲಿ ಬಿಡು, ನೀನು ಮೊದ್ಲೇ ತಂಟೆಕೋರ, ನಿನ್ನಂತ ಹುಡ್ಗನಿಗೆ ಕಡಿವಾಣ ಹಾಕೋಕೆ ಈ ರೀತಿ ಹೆಣ್ಣೆ ಸರಿ ಅಂದಾಗ ಹೌದೆಂದು ತಲೆಯಾಡ್ಸೋ ಸೌರಭ್, ಅವರಿಗೀಗ ನಲ್ವತ್ ವರ್ಷ, ಹಾಗಾಗಿ ಸ್ವಲ್ಪ ಗಂಭೀರವೇ, ಅಳತೆ ಮೀರಿದ ಒಂದೇ ಒಂದು ಮಾತಾಡೋದಿಲ್ಲ ಅಂತ ಹೇಳ್ತಾನೆ. ಅವನ ಮಾತಿಗೆ ಆಶ್ಚರ್ಯ ಸೂಚಿಸುವ ಅಕ್ಷಯ್, are you serious? ಅವರಿಗೆ ನಲ್ವತ್ ವರ್ಷನಾ? ನಿನಗೆ ಮೂವತ್ತೆರಡು ಮೂವತ್ಮೂರು, ಇದೆಲ್ಲ ಹೇಗೋ ಸಾಧ್ಯ ಅಂತ ಕೇಳಿದ್ರೆ ಆಗ ಸೌರಭ್, ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ ಅಕ್ಷಯ್. ನಾನು ಅವರನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಹೊರತು ಅವರ ವಯಸ್ಸನ್ನಲ್ಲ. ವಯಸ್ಸು ಅನ್ನೋದು ಕೇವಲ ನಂಬರ್ಗಳು ಮಾತ್ರವೇ. ನನ್ನ ಪ್ರೀತಿಗೆ ಅವರ ವಯಸ್ಸು ಅಡ್ಡ ಬಂದಿಲ್ಲ, ಬರೋದೂ ಇಲ್ಲ. ಅದೇ ಒಂದ್ ವೇಳೆ ನನ್ಗೆ ನಲ್ವತ್ ವರ್ಷ ಇದ್ದು ಅವರಿಗೆ ಮೂವತ್ತೆರಡು ಮೂವತ್ಮೂರು ವರ್ಷ ಇದ್ರೆ ನೀನು ಇದೇ ರೀತಿ ಪ್ರಶ್ನೆ ಮಾಡ್ತಾ ಇದ್ಯಾ? ಇಲ್ಲ ತಾನೇ? ಹೆಣ್ಣಿಗಿಂತ ಗಂಡಿಗೆ ವಯಸ್ಸು ಜಾಸ್ತಿ ಇರ್ಬೇಕು, ಗಂಡಿಗಿಂತ ಹೆಣ್ಣು ಚಿಕ್ಕವಳಿರ್ಬೇಕು ಅಂತ ಯೋಚಿಸೋ ಸಂಕುಚಿತ ಮನೋಭಾವವನ್ನ ಮೊದ್ಲು ಬಿಡ್ಬೇಕು. ಎಲ್ಲಾದ್ರಲ್ಲೂ ಗಂಡಿಗೆ ಮಾತ್ರ ರಿಯಾಯಿತಿ ವಿನಾಯಿತಿ ಕೊಡೋ ನಮ್ಮ ಸಮಾಜದ ಜನರ ಮನೋಭಾವ ಬದಲಾಗ್ಬೇಕು. ಗಂಡು ಹೆಣ್ಣಿಗಿಂತ ಹತ್ತರಿಂದ ಹದಿನೈದು ಇಪ್ಪತ್ತು ವರ್ಷ ದೊಡ್ಡವನಿದ್ರು ಅದು ಯಾರ ಕಣ್ಗೂ ದೊಡ್ಡದು ಅನ್ಸೋದೇ ಇಲ್ಲ. ಅದೇ ಹೆಣ್ಣು ಗಂಡಿಗಿಂತ ಕೆಲವು ವರ್ಷ ದೊಡ್ಡವಳಾದ ಮಾತ್ರಕ್ಕೆ ಈ ರೀತಿ ಪ್ರಶ್ನೆ ಬರುತ್ತೆ ಅಲ್ವಾ? ಆದ್ರೆ ಯಾಕೆ ಅನ್ನೋದೇ ಅದು ನನ್ನ ಪ್ರಶ್ನೆ. ಯಾರು ಏನೇ ತಿಳಿದ್ರು ಯೋಚಿಸಿದ್ರು ನಾನಂತೂ ನಿವೇದನಾ ಮೇಡಮ್ರನ್ನೇ ಪ್ರೀತಿಸೋದು, ಅವರನ್ನೇ ಮದ್ವೆ ಆಗೋದು ಅಂತ ದೃಢವಾಗಿ ಹೇಳ್ತಾನೆ ಸೌರಭ್. ಅವನ ಮಾತಿಗೆ ಏನೆಂದು ಪ್ರತಿಕ್ರಿಯಿಸ್ಬೇಕು, ಅವನ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ತೋಚದ ಅಕ್ಷಯ್ ಸುಮ್ನೆ ನಿಂತ್ರೆ, ಬರೀ ಇಷ್ಟೇ ಅಲ್ಲ ಅಕ್ಷಯ್, ಅವರಿಗೆ ಈಗಾಗ್ಲೇ ಒಂದ್ ಮದ್ವೆ ಆಗಿತ್ತು, ಅವಳಿ ಜವಳಿ ಎರಡು ಹೆಣ್ಮಕ್ಳು ಸಹ ಇದ್ದಾರೆ. ಇದ್ದಾರೆ ಅನ್ನೋದ್ಕಿಂತ ಇದ್ರು ಅನ್ನೋದೇ ಬೆಟರ್. ಯಾಕೆ ಅಂದ್ರೆ ಅವರಿಗೆ ಈಗಾಗ್ಲೇ ಮದುವೆ ಸಹ ಆಗಿದೆ, ಅವರಿಬ್ರು ಫಾರಿನ್ ಅಲ್ಲಿ ಸೆಟಲ್ ಆಗಿದ್ದಾರೆ. ಈಗ ನನ್ನ ನಿವೇದನಾ ಮೇಡಮ್ ಒಂಟಿ ಆಗಿದ್ದಾರೆ. ಹಾಗಾಗಿ ಇನ್ ಎರಡು ತಿಂಗಳ ನಂತರ ನಮ್ಮ ಶೈಕ್ಷಣಿಕ ವರ್ಷ ಮುಗಿದ ಕೂಡ್ಲೆ ನಾನು ಅವರಿಗೆ ನನ್ನ ಪ್ರೇಮ ನಿವೇದನೆ ಮತ್ತೆ ಮದುವೆ ನಿವೇದನೆಯನ್ನ ಕೂಡ ಮಾಡ್ತೀನಿ ಅನ್ನೋ ಸೌರಭ್ನ ಮಾತಿಗೆ ಅಕ್ಷಯ್ ತಲೆ ಸುತ್ತಿ ಬೀಳೋದು ಮಾತ್ರವೇ ಬಾಕಿ. ಇಷ್ಟೊತ್ತು ಸೌರಭ್ ಮಾತುಗಳನ್ನ ಕೇಳಿದ ಅಕ್ಷಯ್, ನಿನ್ಗೇನು ತಲೆ ಕೆಟ್ಟಿದ್ಯಾ ಸೌರಭ್? ಏನೋ ನಿನ್ಗಿಂತ ವಯಸ್ಸಲ್ಲಿ ದೊಡ್ಡವ್ರೇನೋ ಹೋಗ್ಲಿ ಬಿಡು ಅನ್ಕೊಂಡ್ರೆ ಈಗಾಗ್ಲೇ ಮದುವೆ ಆಗಿ ಗಂಡನನ್ನ ಕಳ್ಕೊಂಡ ವಿಧವೆಗೆ ಬಾಳ್ ಕೊಡ್ಬೇಕು ಅಂತ ಯೋಚಿಸಿದೀಯಾ? ಸಾಲದಕ್ಕೆ ಎರಡ್ ಹೆಣ್ಮಕ್ಳು, ಅದು ಸಹ ಮದ್ವೆ ಮಾಡಿರೋ ಹೆಣ್ಮಕ್ಳು, ಇಂಥ ಹೆಂಗ್ಸಿಗೆ ನೀನು ಬಾಳ್ ಕೊಡ್ಬೇಕಾ? ನಿನಗೆ ಬೇರೆ ಹೆಣ್ಮಕ್ಳು ಗತಿ ಇಲ್ವಾ? ನಿನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಆಸ್ತಿ ಇಲ್ವಾ, ಐಶ್ವರ್ಯ ಇಲ್ವಾ, ಏನಿಲ್ಲ ಅಂತ ಈ ರೀತಿ ನಲ್ವತ್ತು ವರ್ಷದ ಹೆಂಗ್ಸನ್ನ ಮದ್ವೆ ಆಗ್ಬೇಕು ಅನ್ನೋ ಆಸೆನ ವ್ಯಕ್ತಪಡಿಸ್ತಾ ಇದೀಯಾ? ಇದು ನಿನ್ ಆಸೆಯಲ್ಲ, ಇದು ನಿನ್ ಹುಚ್ಚು ಎಂದು ಅಕ್ಷಯ್ ಜೋರು ಮಾಡಿದಾಗ ಆಗ ಸೌರಭ್, ಅಂದ ಚಂದ ಆಸ್ತಿ ಐಶ್ವರ್ಯ ಮಾತ್ರ ಇದ್ರೆ ಸಾಲಲ್ಲ ಅಕ್ಷಯ್, ಮನಸ್ಸಲ್ಲಿ ಪ್ರೀತಿ ಕೂಡ ಇರಬೇಕು. ನನ್ನ ಮನಸ್ಸಲ್ಲಿ ಪ್ರೀತಿ ಹುಟ್ಟಿದ್ದೆ ನನ್ನ ವೇದಾಳನ್ನ ನೋಡಿದಾಗ. ಹತ್ತು ವರ್ಷದ ಹಿಂದೆ ಮಂಡ್ಯದಲ್ಲಿ ವೇದಾಳನ್ನ ನೋಡ್ದಾಗ್ಲೇ ಆಕೆ ವಿಧವೆ ಅಂತ ನನ್ಗೆ ತಿಳಿದು ಹೋಗಿತ್ತು. ಆದ್ರೂ ನಾನು ಅವರನ್ನ ಪ್ರೀತಿಸ್ದೆ. ಅದಾದ ನಂತರವೂ ಅವ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕಲೆ ಹಾಕೋ ಪ್ರಯತ್ನವನ್ನ ಮಾಡಿದೆ. ಆದ್ರೆ ಅದೆಲ್ಲವೂ ವಿಫಲವಾಗಿ ಹೋಯ್ತು. ಅದಕ್ಕೆ ಇವತ್ತಲ್ಲ ನಾಳೆ ಅವರು ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ದಿನ ದೂಡ್ತಾ ಬಂದೆ. ಕೊನೆಗೂ ಹತ್ತು ವರ್ಷದ ನಂತರ ನನ್ನ ತಪಸ್ಸಿಗೆ ಫಲ ಸಿಕ್ಕಿದೆ. ಅವರ ಕಾಲೇಜಿನ ಫೇಸ್ಬುಕ್ ಅಕೌಂಟಲ್ಲಿ ನನ್ನ ವೇದಾರನ್ನ ನೋಡಿ ಇಲ್ಲಿ ಕೆಲ್ಸಕ್ಕೆ ಸೇರ್ಬೇಕು ಅಂತ ಹಠ ಹಿಡಿದು ಇಲ್ಲಿಗೆ ಬಂದೆ. ನಾನು ಅವರನ್ನು ನೋಡಿದಾಗ ಅವರು ವಿಧವೆ ಅಂತ ಮಾತ್ರವೇ ತಿಳಿದಿದ್ದು, ಅವರು ನನಗಿಂತ ದೊಡ್ಡೋರಿರಬಹುದು ಅಂತ ತಿಳಿದಿರ್ಲಿಲ್ಲ. ಇಲ್ಲಿಗೆ ಬಂದ ನಂತರವೇ ಆ ವಿಷಯ ತಿಳಿದಿದ್ದು. ಆದ್ರೂ ನನ್ನ ಪ್ರೀತಿಲಿ ಯಾವುದೇ ಬದಲಾವಣೆ ಆಗ್ಲಿಲ್ಲ. ಅವರು ವಿಧವೆ, ಅವರಿಗೆ ಮಕ್ಳಿದ್ದಾರೆ, ಅವರಿಗೆ ನಲ್ವತ್ತು ವರ್ಷ, ಅದ್ಯಾವುದು ನನಗೆ ಮುಖ್ಯ ಅಲ್ಲ. ನನಗೆ ವೇದ ಮಾತ್ರವೇ ಮುಖ್ಯ. ಅದಲ್ಲದೆ ನೀನ್ ತಿಳಿಯುವಂತೆ ನಾನೇನು ಅವರಿಗೆ ಬಾಳ್ ಕೊಡ್ತಾ ಇಲ್ಲ. ನಾನು ನನ್ನ ಪ್ರೀತಿಯನ್ನ ಪಡೆಯೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಹೆಣ್ಣಿಗಿಂತ ಗಂಡು ವಯಸ್ಸಲ್ಲಿ ಎರಡು ಪಟ್ಟು ಮೂರು ಪಟ್ಟು ದೊಡ್ಡವನಾದ್ರೂ ಪರವಾಗಿಲ್ಲ, ಅದೇ ಹೆಣ್ಣು ಮಾತ್ರ ಗಂಡಿಗಿಂತ ಚಿಕ್ಕವಳೇ ಇರ್ಬೇಕು ಅಂತ ಯೋಚಿಸೋ ನಿಮ್ಮ ವ್ಯವಸ್ಥೆಗೆ ನಾನು ಕವಡೆ ಕಾಸಿನ ಕಿಮ್ಮತ್ತು ಕೊಡೋದಿಲ್ಲ. ನಾನು ನನ್ನ ಮನಸ್ಸಿನ ಮಾತಿಗೆ ಮಾತ್ರ ತಲೆಬಾಗೋನು. ಹಾಗೆ ನನ್ನ ಮನಸ್ಸು ಬಯಸ್ತಾ ಇರೋದು ವೇದಾಳನ್ನ. ವೇದಾಳನ್ನ ಮಾತ್ರವೇ ನನ್ನ ಬಾಳಿನ ಸಂಗಾತಿಯ ರೂಪದಲ್ಲಿ ನೋಡೋಕೆ ಇಷ್ಟಪಡ್ತೀನಿ. ಅವರು ನನ್ನನ್ನ ಒಪ್ಕೊಳ್ದೆ ಹೋದ್ರೆ ಜೀವನ ಪೂರ್ತಿ ಬ್ರಹ್ಮಚಾರಿಯಾಗಿಯೇ ಬದುಕೋಕೆ ಸಿದ್ಧ ನಾನು. ಆದ್ರೆ ಅವರ ಹೊರತಾಗಿ ಮತ್ತೊಂದು ಹೆಣ್ಣಿನ ಬಗ್ಗೆ ಯೋಚನೆ ಕೂಡ ಮಾಡೋದಿಲ್ಲ ಎಂದು ತುಸು ಕಟುವಾಗಿಯೇ ನುಡಿದ ಸೌರಭ್ ತನ್ನ ಕಾರ್ ಹತ್ತಿ ಮನೆ ಕಡೆಗೆ ಬರ್ತಾನೆ. ಆದ್ರೆ ಇದ್ಯಾವುದರ ಅರಿವಿಲ್ಲದ ನಿವೇದನ ಅಲ್ಲಿ ನಿರಂಜನ ಮನೆಯಲ್ಲಿದ್ದಾಳೆ. ಕತೆ ಮುಂದುವರಿಯುತ್ತೆ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.